ನಮ್ಮ ಪ್ಲಾನ್ ಏನು ಸೂಪರ್ ಆಗಿತ್ತು ಅಲ್ವಾ ಮಮ್ಮಿ? ಯಾರಿಗೂ ಗೊತ್ತಾಗ್ಲೇ ಇಲ್ಲ, ಅಪ್ಪಾಜಿಗೂ ಗೊತ್ತಾಗ್ಲಿಲ್ಲ. ನಾನು ಪ್ಲಾನ್ ಪ್ಲಾನ್ಗಳು ಅಂದ್ರೆ ಏನು ಸುಮ್ಮನೆ ನೋಡು, ಎಂಥ ಪ್ಲಾನ್ ಮಾಡಿ ನಿನ್ನ ಮದುವೆನೇ ಮಾಡಿಸ್ಬಿಟ್ಟೆ ನಾನು. ಒಳ್ಳೇದಾಯ್ತು ಕಣ್ಮಗ, ನಾನು ಹೇಳ್ದಂಗೆ ಕೇಳ್ದಲ್ಲ ಸದ್ಯಕ್ಕೆ. ಹಾಂ, ಅದಕ್ಕೆ ಏನು ಕೊಟ್ಟರು ತೀರ್ದು ಬಿಡು ಕಣ್ಮಮ್ಮಿ. ಇವಾಗ ಎರಡು ತಿಂಗಳು ಎಲ್ಲ ಕಾಯಕ್ಕೆ ಹೋಗಿದ್ರೆ ಆ ರಾಹುಲ್ ಅವರು ಮನ್ಸು ಬದಲಾಯಿಸಿ ಏನೋ ಹೋಯ್ಬಿಟ್ಟಿದ್ರೆ ಅದಕ್ಕೆ ನಾನು ಬೇಜಾರಾಗಿರೋ ಥರ ಅವಳ ಥರ ನಾಟಕ ಎಲ್ಲ ಮಾಡ್ಕೊಂಡು ಮದುವೆನೇ ಮಾಡ್ಕೊಂಬಂದ್ಬಿಟ್ಟೆ. ಅವನು ದೊಡ್ಡ ಮುಂಡೆ ಮಗ, ನನ್ನನ್ನು ನಾನು ಬೇಜಾರಾಗಿದ್ದಕ್ಕೆ ಮದುವೆನೇ ಮಾಡ್ಕೊಂಬಿಟ್ಟೆ ಕಣ್ಮಮ್ಮಿ. ನಂಗಂತೂ ಎಷ್ಟು ಕಾಮಿಡಿ ಅನ್ಸ್ತೈತೆ ಗೊತ್ತಾ ಎಲ್ಲನೂ. ಹ್ಞೂ ಕಣೆ ಮಗ, ಅವನೇ ಅಂತ ದೊಡ್ಡ ನನ್ನ ಮಗ ನೋಡು. ಮಮ್ಮಿ, ರಾಹುಲ್ ಅವ್ರು ಇವತ್ತು ಏನು ಮಾಡಿದ್ರು ಗೊತ್ತಾ? ಇವತ್ತು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನೆನ್ನೆನೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ದೆ ಮಮ್ಮಿ, ಕರ್ಕೊಂಡು ಹೋಗ್ಲೇ ಇಲ್ಲ ಮಮ್ಮಿ. ಹಾಂ, ಹಂಗನ್ನ ಅವನಿಗೇನು ಬಂದು ದೊಡ್ಡ ರೋಗ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದಾನೆ, ಯಾಕೆ ಕರ್ಕೊಂಡು ಹೋಗ್ಲಿಲ್ಲ? ಮಮ್ಮಿ ನೋಡ್ ಮಮ್ಮಿ, ನನ್ಗಂತೂ ಎಷ್ಟು ಸಿಟ್ಟತ್ತೋಗಿತ್ತು ಗೊತ್ತಾ ಮಮ್ಮಿ, ಚೆನ್ನಾಗಿ ರೇಗಾಡ್ಬಿಟ್ಟೆ. ಏನಂದ ಅದಕ್ಕೆ? ಅಲ್ಲ ಕರ್ಕೊಂಡು ಹೋಯ್ತಾನಂತ ಹೋಗಲ್ವಂತೆ. ಅಲ್ಲ ಮದ್ವೆ ಆಗತಕ ಒಂಥರ ಇದ್ಬಿಟ್ಟು ಮದ್ವೆ ಆದ್ಮೇಲೆ ಒಂಥರ ಅವನಲ್ಲ ಅವನು. ಇಲ್ಲ ಕಣ್ ಸುಮ್ನಿರ್ ಮಮ್ಮಿ, ಪಾಪ ಅವನು ಏನಂಗಿಲ್ಲ, ಏನೋ ಕೆಲ್ಸ ಇತ್ತೇನೋ. ಆ ಸುಭಾಸ ಅವನಲ್ಲ, ಅವನನ್ನು ಕಳಿಸ್ತಾ ಮಮ್ಮಿ, ಅದೆಲ್ಗೋ ಏನೋ ಮೀಟಿಂಗ್ ಐತೆ ಅನ್ಬಿಟ್ಟು ಇವನು ಹೋಗಕ್ಕೆ ಏನ್ ಮಮ್ಮಿ ದೊಡ್ಡರಾಗ ಇವನ್ಗೆ? ಅಲ್ಲ ಇವನ್ ಕೆಲ್ಸಕ್ಕೆ ಇವನು ಹೋಗ್ಬೇಕು, ಅದು ಬಿಟ್ಟು ಎಲ್ಲದಕ್ಕೂ ಆ ಸುಭಾಸ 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 ಅಂತ ಕಳಿಸ್ಬಿಟ್ರೆ ಕಂಪ್ನಿ ಬಾಸ್ ಇವನ ಮಮ್ಮಿ ಅವನ? ಹಿಂಗೆ ಕೇಳ್ದೆ ಕಣ್ ಮಮ್ಮಿ, ಅವನಂತೂ ಬೆರ್ಗಾಗೋದ. ಸರಿಯಾಗಿ ಮಾಡಿದ್ದೆ ಬುಡ್ನೆ ಮಗ, ಪಾಪ ಯಾಕೆ ಹಂಗೆಲ್ಲ ಅನ್ನಕ್ ಹೋದೆ? ಒಂದು ನಿಮಿಷ ಕಾಯಕೈತಿಲ್ವ, ಸುಮ್ಮನೆ ಹಂಗೆಲ್ಲ ರೂಪ ಮಾತಾಡಬೇಡ ನೀನು ಇವಾಗಲೇ. ಹಾಂ, ಒಂಚೂರ ನೈವಾಗಿರು. ಯಾರ್ ಮಮ್ಮಿ, ಅದೇನು ದಡ್ಡ ಮುಂಡೆ ಮಗ ಅವನಂತುವ, ಏ ನಂಗಂತುವ ಬೋಸಿ ದಡ್ಡ ಅನ್ಸಲ್ಲ ಅವನು. ಅಲ್ಲ ಕಣ ಮಮ್ಮಿ, ಇವನು ಆ ದೊಡ್ಡ ಕಂಪ್ನಿ ಅಲ್ಲಿ ಇಲ್ಲಿ ಅಷ್ಟೊಂದು ಆ ಪಟಿ ಆಸ್ತಿಗಳನ್ನ ನೋಡ್ಕತೇನೆ ಮಮ್ಮಿ, ಹಿಂಗಾಡ್ತಾನೊಳ್ಳೆ. ಏ ಸುಮ್ಮನಿರ್ಲೆ ಮಗ, ಅವನು ಏನಂಗಿಲ್ಲ ಪಾಪ. ಅವನು ಪಾಪ ಯಾರು ಅಪ್ಪ ಅವ್ವ ಯಾರು ಇಲ್ವಲ್ಲ, ಅದಕ್ಕೆ ಹಂಗೆ ಬೆಳೆದು ರೂಢಿ ಅವನಿಗೆ. ಸುಮ್ಮನಿರು, ಅವನು ನನ್ನ ನಂಬ್ಕೊಂಡು ಅವ್ನು ಬಾರಿ, ಅದನ್ನ ನೀನು ಮುರಿದಾಕ್ಬೇಕು ಅವನ ನಂಬಿಕೆಯ. ನಾನು ಬಿಡ್ತೀನ ನೋಡ್ಕೋ, ಆ ಸುಭಾಸನು ರಾಹುಲ್ನು ಹೆಂಗಿಬ್ರು ದೂರ ಮಾಡ್ತೀನಿ ಅಂತ. ಮಮ್ಮಿ ಎಲ್ಲ ಕೆಲ್ಸಕ್ಕೂ ಕಳಿಸ್ತಾನೆ ಕಣ್ ಮಮ್ಮಿ, ನಿನ್ಗೇನು ಜ್ಞಾನಮಾನ ಇಲ್ವಾ ಮಮ್ಮಿ? ನಂಗಂತೂ ಸಿಟ್ಟ ತೊಯ್ತದೆ, ಅದಕ್ಕೆ ಒಂದು ಎರಡು ದಿವಸ ಹೋಗ್ಲಿ ಅಂತ ಸುಮ್ಮನಿದೀನಿ ಕಣ್ ಮಮ್ಮಿ. ಮಮ್ಮಿ ಅವನು ಇವತ್ತು ಕರ್ಕೊಂಡು ಹೋಗಲ್ಲ ಅಂತ ಹೇಳಿದ್ನಲ್ಲ, ನಾ ನಾನು ಹೊತ್ತು ಕರೆದು ಕೋಪ ಮಾಡ್ಕೊಂಡು ಎಲ್ಲ ಹಂಗೆ ಕಿರ್ಚಾಡ್ದೆ ನೋಡು ಮಮ್ಮಿ, ನಾಳೆಗೆ ಹೋಗೋಣ ಅಂತ ಹೇಳ್ಬಿಟ್ಟ ಕಣ್ ಮಮ್ಮಿ.
ನಾಳೆಗೆ ಹೋಗೋಣ ಅಂತ ಹೇಳಿನ. ಅಯ್ಯೋ ಒಳ್ಳೇದಾಯ್ತು ಬಿಡು ಮಗ. ಮನೆ ಪನೆ ಎಲ್ಲ ಹೆಂಗೈತೆ ಅಂತ ಹೇಳು ಆಯ್ತಾ. ನಾನು ಬರೋಣ ಅನ್ಕೊಂಡೆ. ಅಯ್ಯೋ ನಿಮ್ಮ ಅಪ್ಪ ಬಡ್ಡಿ ಮಗ ಇಲ್ಲಿ ಕೆಲಸ ಅದು ಇದು ಅಂತ ತಾಳ್ ತಿಂತಾನೆ ಆಯ್ತಾ. ಹೋಗ್ಬಿಟ್ಟು ಬನ್ನಿ ಜಲ್ದು ಆಯ್ತಾ. ಕಣ್ ಮಮ್ಮಿ ಆಯ್ತು, ನಂಗಂತೂ ಕಾಯ್ತಾ ಇದ್ದೀನಿ ಎಷ್ಟೊತ್ತಿಗೆ ಅರಮನೆ ಅಂತ ಬಂಗ್ಲೆ ನೋಡ್ತೀನೋ ಅಂತ ಎಲ್ಲ ಕಣ್ಮಮ್ಮಿ. ನಂಗಂತೂ ಫುಲ್ ಖುಷಿ ಆಯ್ತೈತೆ ಕಣ್ಮಮ್ಮಿ. ಮಮ್ಮಿ ದೊಡ್ಡ ಮನೆ ಕಟ್ಟಿರ್ತಾರ ಅಲ್ವೇನ್ ಮಮ್ಮಿ? ಹ್ಞೂ ಕಣ್ಣೆ ಬಿಡ್ತಾರೆ. ರಾಹುಲಪ್ಪ ದೊಡ್ಡ ಶ್ರೀಮಂತ ಅಂತೆ, ಅವನು ಸರಿಯಾಗಿರೋ ಬಂಗ್ಲೆನೇ ಕಟ್ಟಿರ್ತಾನೆ ಹೋಗು. ಆ ಬಂಗ್ಲೆಗೆಲ್ಲ ನೀನೇ ಯಜಮಾನಿ ಕಣ್ಣೆ ಮಗ. ಮಗ ಅಲ್ಲಿಗೆ ಎಲ್ಲ ಹೋದ್ಮೇಲೆ ನಮ್ಮನ್ನು ಮರ್ತು ಬಿಡಲ್ಲ ತಾನೇ? ಅದೇನು ಮಾತು ಅಂತ ಆಡ್ತೀಯ ಮಮ್ಮಿ ನೀನು? ಸುಮ್ ಕೂತ್ಕೊ ನೀನು. ಮಮ್ಮಿ ನೀನು ಬಾರ್ ಮಮ್ಮಿ ನಾಳೆಗೆ ನನ್ನ ಜೊತೆ. ಬೇಡ ಹೋಗವೆ, ನೀನು ಹೋಗು. ನಾನು ಒಂದು ವಾರ ಬಿಟ್ಟು ಅಪ್ಪ ಇನ್ನು ನಾನು ಇಬ್ಬರು ಬರ್ತೀವಿ ಆಯ್ತಾ. ಆವಾಗ ನಿನ್ನನ್ನು ಕರ್ಕೊಂಬರ್ತೀವಿ ಇಲ್ಲಿಗೆ ಆಯ್ತಾ. ಏನು ಮಮ್ಮಿ? ಸರಿ ಆಯಿತು, ಹಂಗೆ ಮಾಡಿ ಮಮ್ಮಿ. ಮಮ್ಮಿ ನಿಮ್ಮನ್ನೆಲ್ಲ ಬಿಟ್ಟು ಹೋಗಿ ನಂಗಂತೂ ತುಂಬ ಬೇಜಾರಾಗೈತೆ ಕಣ್ ಮಮ್ಮಿ. ಮಗ ಬೇಜಾರು ಮಾಡ್ಕೊಂಡ್ರೆ ಆಗತ್ತಾ? ಹಾಂ ಹೋಗು, ದೊಡ್ಡ ಶ್ರೀಮಂತನ ಮನ್ಗೆ ಹೋಯ್ತಿದ್ದಿ, ಯಾಕೆ ತಲೆಗೆಡ್ಸ್ಕೊತಿ, ಹೋಗು. ಇನ್ನೊಂದು ಬೇಜಾರು ಏನು ಗೊತ್ತಾ, ಲಕ್ಷ್ಮಿಗೆ ಕಾಟ ಕೊಡೋಕ್ಕಾಗಲ್ವಲ್ಲ ಅನ್ನೋದೇ ಬೇಜಾರು ಕಣ್ ಮಮ್ಮಿ. ಹಾಳಾದವಳು ಇಲ್ಲಿ ನೆಮ್ಮದಿಯಾಗಿ ಇದ್ಬಿಡ್ತಾಳೇನೋ ನಾನು ಇಲ್ಲದೆ ಹೋದಕ್ಕೆ. ನಾನಿದ್ರೆ ಆ ಕೆಲಸ ಈ ಕೆಟ್ಟ ಕೆಲಸ ಡಯಟ್ ಪ್ಲಾನು ಅದು ಇದು ಅಂತ ಮಾಡಿಸ್ತಿರ್ತೀನಿ. ಹಾಳಾದವಳು ಇಲ್ಲಿ ನೆಮ್ಮದಿಯಾಗಿರ್ತಾಳೇನೋ ಅಲ್ವೇನು ಮಮ್ಮಿ? ಮಮ್ಮಿ ಇವಾಗ ಸುಭಾಷ್ ಬರ್ತಾನಲ್ಲ ನಮ್ಮ ಜೊತೆ, ಅವಳು ಬರ್ಬೋದೇನೋ ಕಣ್ ಮಮ್ಮಿ. ಏಯ್ ಹೋಗ್ನಿ, ಅವಳು ಯಾಕೆ ಬರ್ತಾಳೆ? ಹಾಳಾದವಳನ್ನ ಇಲ್ಲೇ ಇಸ್ಕೊತೀನಿ ನಾನು. ಆ ಕೆಲಸ ಈ ಕೆಲಸ ಕೊಟ್ಟು ಮೈ ಮೂಸ್ತೀನಿ ಹೋಗು, ಅವಳು ದುರಂಕರವ ಅಡಗಿಸ್ತೀನಿ. ಹ್ಞೂ ಆ ಸುಭಾಸನು ಅಷ್ಟೇ, ಅವ್ನು ಬಂದ ತಕ್ಷಣ ಇಲ್ಲಿಗೆ ಬರ್ತಾನಲ್ಲ, ಇರಪ್ಪ ನಮ್ಮ ಮನೆಗೆ, ನೀನು ನೀನು ಅಂದ್ರುವ ಸಾಲ ಪಾಲ ಎಲ್ಲ ಸಿಕ್ಕಾಪಟ್ಟೆ ಮಾಡ್ಕೊಂಡವ್ರೆ, ಹಾಂ ಅವ್ರ ಅಪ್ಪ ಅವ್ವ ಅಂತ ಏನಾರು ಸುಳ್ಳು ಹೇಳ್ಬಿಟ್ಟು ಇಬ್ರು ಸಾಲ ತೀರ್ಸಕ್ಕೆ ಇರ್ಸ್ಕೊತೀನಿ ಹೋಗು. ಅಲ್ಲ ಕಣ್ಮಮ್ಮಿ, ನೀನು ಅನ್ಕೊಂಡಂಗೆ ಆಗಕ್ಕೆ ರಾಹುಲ್ ಬಿಡ್ಬೇಕಲ್ಲ ಮಮ್ಮಿ. ಅವನು ಇವರಿಬ್ರು ಏನು ಅಣ್ಣ ಅದಕ್ಕೆ ನಂಗೆ ಕಾಣ್ತಾನೆ ಅಂಥದ್ರಲ್ಲಿ ನಿನಗೆ ಇರ್ಸ್ಕೊತಾನೇನು ಮಮ್ಮಿ? ಇಲ್ಲ ಕಣ್ಮಮ್ಮಿ, ಅವ್ನು ಬಿಡಲ್ಲ ಬಿಡು. ರಾಹುಲ್ನ ಕರ್ಕೊಂಡು ಹೋಗ್ಬೋದೇನೋ ಕಣ್ಮಮ್ಮಿ ಬೆಂಗಳೂರಿಗೆ. ಯಾಕೆ ಕರ್ಕೊಂಡು ಹೋಗ್ತಾನೆ? ಅವ್ನಿಗೆ ಹೇಳ್ಬಿಡ್ತೀನಿ ನೋಡಪ್ಪ, ಇವರಿಬ್ರು ಇಲ್ಲೇ ಬಿಟ್ಟೋಗು, ಇಲ್ಲ ನಿನ್ ಸುವಾಸನ್ ಬೇಕಾದ್ರೆ ಏನೋ ಕೆಲಸ ಕರ್ಕೊಂಡೋಗು, ಇವಳನ್ನ ಇಲ್ಲೇ ಬಿಟ್ಟೋಗಪ್ಪ, ನಮ್ಮನೆ ಕೆಲಸ ಸಾಲ ಪಾಲ ಎಲ್ಲ ಜೋ ಜೋರಾಗದೆ ನೋಡು, ಇವಳನ್ನ ಬಿಡ್ಲಿಲ್ಲ ಅಂದ್ರೆ ನನ್ನ ಮಗಳನ್ನ ನಿನ್ನ ಜೊತೆ ಕಳ್ಸಲ್ಲ ಅಂತ ಹೇಳ್ಬಿಡ್ತೀನಿ. ಅವಾಗ ಏನು ಮಾಡ್ತಾನೆ ನೋಡ್ತೀನಿ. ಸರಿ ಕಣ್ಮಮ್ಮಿ, ಒಳ್ಳೆ ಪ್ಲ್ಯಾನು. ಹ್ಞೂ ಹಾಗೆ ಮಾಡ್ಕಣ್ ಮಮ್ಮಿ. ನಾನು ನನ್ನ ಕಳ್ಸಲ್ಲ ಗೀತನ, ಆ ಲಕ್ಷ್ಮಿನ ಇಲ್ಲೇ ಬಿಟ್ಟೋಗಪ್ಪ, ನೀ ನಿಮ್ಮ ಫ್ರೆಂಡ್ಗೂ ಹೇಳ್ಬಿಡು ಅಂತ ಹೇಳು ಮಮ್ಮಿ.
ನಿಮಗೆ ತಲೆ ಕೆಡ್ಸ್ಕೊಬೇಡ. ಆ ಬೆ ಲಕ್ಷ್ಮಿನ ಬೆಂಗಳೂರು ಮಕ ನೋಡಕ್ ಬಿಡ್ತೀನ ನಾನು? ಆ ಕಡೆಗೆ ತಲೆ ಹಾಕು ಮಲಗಬಾರ್ದು. ಹ್ಮ್ ನಾನು ಯಾಕನ ಮದುವೆ ಆದ್ನು ಅನ್ಕೋಬೇಕು ಊರ್ ಜನ ಎಲ್ಲ. ನೋಡು ಮದುವೆ ಆಗಿ ಕಣ್ಣು ಮನ್ಗೆ ಹೋಗೋದ್ಬಿಟ್ಟು ಇಲ್ಲೇ ಅದೇ ಮನೆ ಕೆಲಸ ಮಾಡ್ಕೊಂಡು ಅಂತ ಊರ್ ಜನ ಹಾಡ್ಕೋಬೇಕು. ಹಂಗ ಮಾಡ್ತೀನಿ ಅವಳನ್ನ. ಹ್ಮ್ ಅವಳು ಯೋಟ್ ದುರಾಂಕಾರ ಯೋಟ್ ದುರಾಂಕಾರದಲ್ಲಿ ಮಾತಾಡ್ಬಿಟ್ಟು ಹೋದ್ಲವತ್ತು ಮದುವೆ ಹಿಂದಿನ ದಿನ. ಇವನು ಲಗ್ನ ಪತ್ರಿಕೆ ಕೊಡಕ್ ಬಂದಾಗ ಹೆಂಗ್ ಹೆಂಗ್ ಅಂದ್ಬಿಟ್ಲು ಅವಳು, ಹಾಳಾದವಳು. ನಮ್ಗೆ ಎದುರುತ್ರ ಕೊಡಂಗಾಗ್ಯವಳೆ. ಮಾಡ್ತೀನಿ ಮಾಡ್ತೀನಿ ಅವಳಿಗೆ ಗ್ರಾಚಾರವ ಬಿಡಿಸ್ತೀನಿ. ಹಾ ಅಲ್ಲ ನೋಡಿ ನಿಮಗೆ, ಮದುವೆ ಆಗಿ ಯಾಲಿ ಶಾಸ್ತ್ರ ಮುಗಿದು ಅದೆಲ್ಲೆಲ್ಲೋ ಊರಿಗೆಲ್ಲ ಹೋಗಿದ್ರಂತೆ. ಅದು ಯಾವಳ ಬಂದವಳಲ್ಲ, ಅವಳು ಯಾರೋ ಅಮ್ಮ ಬಂದವಳೆ ಡುಮ್ಮಕ್ಕೊಂದು ಅಮ್ಮ ಅವ್ರ ಮನೆಗೆ, ಅವ್ರ ಮನೆಗೆ ಕರ್ಕೊಂಡೋಗಿ ಶಾಸ್ತ್ರ ಎಲ್ಲ ಮಾಡ್ಸಿರಂತೆ. ಸರಿಯಾ? ಅಲ್ಲಿಗೆಲ್ಲ ಹೋಗ್ಬಿಟ್ಟು ಮುಚ್ಕೊಂಡು ಕೆಲ್ಸಕ್ಕೆ ಬರ್ಬೇಕು ತಾನೇ ಇವಳು. ಇವತ್ತು ಆಳೆ ಒಂಬತ್ತುವರೆ ಹತ್ತು ಗಂಟೆ ಆಗ್ತಾ ಬಂತು ನಮ್ಗೆ, ಇನ್ನ ಬಂದಿಲ್ಲ ಕೆಲ್ಸಕ್ಕೆ. ಅವಳಿಗೆ ಎಷ್ಟಿರ್ಬೇಕು ನಣ. ಅದೇನ್ ಮಮ್ಮಿ, ಅವಳು ಕೆಲ್ಸಕ್ಕೆ ಬಂದಿಲ್ಲ ಅಲ್ವಾ ತುಂಬಾ ದಿವಸದಿಂದ? ಎಲ್ಲಿ ಬಂದವಳೆ? ಅಲ್ಲ, ನಿನ್ ಮದ್ವೆ ಆದ್ಮೇಲೆ ತಾನೇ ಬಂದ್ಲ ಅವಳು, ಬಂದಿಲ್ಲ. ಬರ್ಬೋದೇನೋ? ಆ ಬರ್ಲಿ ಬರ್ಲಿ ಅವಳು. ಇವತ್ತು ಹೆಂಗಿದ್ರ ಸುಭಾಸನೂ ಇಲ್ಲ, ಮೈ ಮುರಿಯಾಳ ಬದುಕು ಕೊಡಿಸ್ತೀನಿ. ಹಾ ಮಮ್ಮಿ ಸುಮ್ಮನ್ ಬಿಡ್ಬೇಡ ಮಮ್ಮಿ. ಏನ್ ಗೊತ್ತಾ ಮಮ್ಮಿ, ಅವಳ ಸೀರೆ ಅವಳು ಒಡವೆ ಎಲ್ಲ ನೋಡಿದ್ಯಾ ಮಮ್ಮಿ? ಅಲ್ಲ ಅಲ್ಲ ಕಣ್ ಮಮ್ಮಿ, ರಾಹುಲ್ ಹತ್ರ ಏನೋ ದರೋಡೆ ಮಾಡಿರ್ಬೇಕು ಕಣ್ ಮಮ್ಮಿ ಅವನು. ಈ ದೊಡ್ಡ ದೊಡ್ಡ ಚಿನ್ನದ ನೆಕ್ಲೆಸ್ಗಳು ಕೊಡ್ಸೋನ್ ಕಣ್ ಮಮ್ಮಿ ಅವನು. ದೊಡ್ಡ ದೊಡ್ಡ ಚಿನ್ನದ ನೆಕ್ಲೆಸಾ? ಯವ್ವ, ಆ ಪಟಿ ದುಡ್ಡೆಲ್ಲ ಐತೇನೆ ಅವನ ಹತ್ರ? ನೀವು ಒಳ್ಳೆ ಚೆನ್ನಾಗಿ ಹೇಳ್ದೆ. ಅವ್ನು ಕೆಲಸ ಮಾಡ್ತಿರೋದು ಯಾರ ಹತ್ರ ಮಮ್ಮಿ? ಈ ಸುವ ಈ ರಾಹುಲ್ ಹತ್ರ ತಾನೇ? ಅದಕ್ಕೆ ಕಣ್ ಮಮ್ಮಿ ದುಡ್ಡೆಲ್ಲ ಈ ದಡ್ಡನ್ ಮಗನ್ ಕಾನ್ನಂಗೆ ಒಡೆದ್ಕೊಂಡು ಒಡ್ಕೊಂಡು ಇಕ್ಕೊಂಡವನೆ. ಅದಕ್ಕೆ ಅವಳಿಗೆ ಸೀರೆ ಒಡವೆ ಮಮ್ಮಿ, ಅವಳು ಸೀರೆಗಳು ಉಟ್ಕೊಳ್ಳೋದು ನೋಡಿದೆ ಮಮ್ಮಿ, ಏನು ಸಖತ್ತಾಗಿರೋ ಉಟ್ಕೊತಾಳೆ ಗೊತ್ತೇನು ಮಮ್ಮಿ? ಮುಂಚೆ ಒಳ್ಳೆ ಬಿಕಾರಿ ಥರ ಇದ್ಲು, ಏನು ಇಲ್ದಾಳಂಗೆ. ಇವಾಗ ಆ ಸುಭಾಸ ಕೊಡ್ಸಿನೋ ಯಾರು ಕೊಡ್ಸಿರೋ ಗೊತ್ತಿಲ್ಲ ಕಣ್ಮಮ್ಮಿ, ಒಳ್ಳೊಳ್ಳೆ ಸೀರೆ ಹಾಕೋತಾಳೆ, ಒಳ್ಳೊಳ್ಳೆ ಒಡವೆ ಎಲ್ಲ ಹಾಕೋತಾಳೆ ಕಣ್ಮಮ್ಮಿ. ಅವಳು ನೋಡ್ತಿದ್ರೆ ಎಷ್ಟು ಸಿಟ್ಟತ್ತತ್ತೆ ಗೊತ್ತೇನು ಮಮ್ಮಿ? ಅವತ್ತೊಂದು ದಿವಸ ನೋಡಿದೆ, ಮದುವೆಲೂ ಅಷ್ಟೇ ನೋಡ್ದೆ ಮಮ್ಮಿ, ಸರಗಳು ನೋಡ್ದೆ ಮಮ್ಮಿ. ಅಮ್ಮ ನಾನು ಹಾಕೊಂಡಿರ್ಲಿಲ್ವಲ್ ಮಮ್ಮಿ ಅಂತವ. ವಾ ಹ್ಞೂ ಕಣ್ಣಿ, ನಂಗೂ ಗೊತ್ತಾಯ್ತು. ಅವ್ರು ಯಾರೋ ಮಾತಾಡ್ಕತಿದ್ರು ನೋಡ್ದೆ, ಲಕ್ಷ್ಮಿಗೆ ಎಂತ ಚಿಂದಂತ ಹುಡುಗ ಸಿಕ್ಕವನೇ ನೋಡು, ಎಂತ ಚೆನ್ನಾಗಿ ಮದುವೆ ಆಯ್ತು. ಅವ್ರಿಗೆ ಒಡವೆ ನೋಡು ಅಂತೆಲ್ಲ ಒಸಿ ಮಾಡ್ಕತೆ ಮಾತಾಡ್ಕತಿರ್ಲಿಲ್ಲ. ನಂಗಂತೂ ಯೋಟು ಉರ್ದೋಯ್ತು ಗೊತ್ತಾ, ಹಾಳಾದವಕ್ಕೆ ತಿನ್ನಕ್ಕೆ ಗೊತ್ತಿರ್ಲಿಲ್ಲ. ನೋಡಿರೆ ಈ ಸುಭಾಸ ಮದುವೆ ಆಗ್ಬಿಟ್ಟು ಆ ಏನು ದೊಡ್ಡ ಜೀವನ ಮಾಡ್ತಾವಳೆ. ಅವಳನ್ನ ಮಾತ್ರವೇ ನಾನು ಸುಮ್ಮನ್ ಬಿಡದ. ಗ್ರಾಚಾರ ಬಿಡಿಸಿ ನೀರು ಮಾಡ್ತೀನಿ ಮಾಡ್ತೀನಿ, ಇವತ್ತು ಬತ್ತಾಳೆ ಕೆಲ್ಸಕ್ಕೆ, ಬರ್ಲಿ ಬರ್ಲಿ, ಇವತ್ತು ತೋರಿಸ್ತೀನಿ ನಾನು ಇವನು ಅಂತ.
ಅಮೋರೆ, ಅಮೋರೆ.
ನೋಡ್ ಮಮ್ಮಿ, ಆ ದರಿದ್ರದವಳು ನೆನ್ಸ್ಕೊಂಡಿದ ತಕ್ಷಣ ಬಂದ್ಲು. ಆ, ನೋಡ್ ಮಮ್ಮಿ, ಅದೇಟ್ ಆಯಾಸ ಆಯ್ತು ಅವಳಿಗೆ. ಬರ್ಲಿ ಬರ್ಲಿ, ಮಾಡ್ತೀನಿ ಅವಳಿಗೆ. ಮೂರು ದಿವಸದಿಂದ ಎಲ್ಲಿ ಹಾಲು ಹಾಲು ಯಾಕೆ ಹೋಗಿದ್ಲು? ಹಾಳು ಹಾಳಾದವಳು, ಹಾಳಾದ ಮುಂಡೆ.
ಅಮೋರೆ, ಅಮೋರೆ.
ಅಯ್ಯೋಳೆ, ಅವಳು ಬಾರ್ನೆ ಒಳಿಕೆ. ಏನು ಬಾಕ್ಲಾಗ ನಿಂತ್ಕೊಂಡು ಹಾಲು ಬಿಟ್ರೆ ಆಯ್ತದ? ಬಾ ಒಳಿಕೆ.
ಮೇಡಮ್, ನಿಮ್ಮ ಮದುವೆ ಆಯಿತು ಅಂತ ಕೇಳಿದೆ. ನಂಗಂತೂ ತುಂಬ ಖುಷಿ ಆಯಿತು ಮೇಡಮ್.
ಮಮ್ಮಿ, ಈ ಹಾಳಾದವಳು ಖುಷಿ ಪಡಕ್ಕೆ ನಾನು ಮದುವೆ ಆಗ್ಬೇಕಂತೆ.
ಇದು ಯಾಕೆ ಮೇಡಮ್ ಈ ಥರ ಮಾತಾಡ್ತಾ ಇದ್ದೀರಾ? ನಿಜವಾಗ್ಲೂ ನೀವು ರಾಹುಲ್ ಅವ್ರ ಮದುವೆ ಆದ್ರಿ ಅಂತ ಕೇಳಿದೆ. ಸುಭಾಷ್ ಅವ್ರು ಬಂದು ಹೇಳಿದ್ರು. ನಂಗೆ ತುಂಬ ಖುಷಿ ಆಯಿತು.
ಅಯ್ಯೋ ಅಯ್ಯೋ ಅಯ್ಯೋ, ಇವಳಿಗೆ ಭಾರಿ ಖುಷಿ ಆಗೋಯ್ತು ನನ್ನ ಮದ್ವೆ ನೋಡಿ. ಲೇ, ನೀನ್ ಯಾರನ್ನ ಮದ್ವೆ ಆಗಿದ್ಯಾ ಅನ್ಕೊಂಡಿದ್ಯಾ? ಆ ಮನೆ ಕೆಲಸದವನ್ನ ಮದ್ವೆ ಆಗಿದ್ಯಾ? ನಾನ್ ನೋಡು ಎಂತ ಶ್ರೀಮಂತನ ಮದ್ವೆ ಆಗಿದ್ದೀನಿ. ಲೇ, ದರಿದ್ರದವಳು ಕಣೆ ನೀನಂತೂ. ಅಲ್ಲ ಬಿಡು. ನೇ, ಕೆಲ್ಸಕ್ಕೆ ಯಾಕೆ ಬಂದಿಲ್ಲ ನೀನು?
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.